50 ಜನ ಅಂದ್ರಲ್ಲ, ಅದರಲ್ಲಿ ಮೇನ್ ಆಗಿರೋರು ಯಾರು? ಅವ್ರ ಹೆಸರು ಹೇಳಕ್ಕಾಗತ್ತಾ? ಅವ್ರ ಕಂಪನಿನ?
ಒಂದೊಂದು ಝೋನಿಂದ 50 ಕೊಟ್ಟಿದ್ದಾರೆ.
ಒಂದು ಝೋನಿಂದ 50.
ಒಂದು ಝೋನಿಂದ 50 ಕೊಟ್ಟಿದ್ದಾರೆ.
ಸರಿ,
ಟಾಪ್ ಹೇಳ್ತಾ ಹೋದ್ರೆ ಈಸ್ಟ್ ಝೋನ್ ಅಲ್ಲಿ ಮ್ಯಾವರಿಕ್ ಹೋಲ್ಡಿಂಗ್ಸ್ ಹೈಯೆಸ್ಟ್ 64.5 ಕೋಟಿ ಈಸ್ಟ್ ಝೋನ್ ಅಲ್ಲಿ.
ಕೋಟಿ.
ಅದೇ ರೀತಿ ಸೌತ್ ಝೋನ್ ಅಲ್ಲಿ ಯಾರು 7 ಕೋಟಿ ಇದ್ದಾರೆ ನೋಡಿ. ಇಲ್ಲಿ ಯಾರು ಲೈಫ್ ಸ್ಟೈಲ್ ಸಲಾರ್ಪುರಿಯ ಗೃಹ ನಿರ್ಮಾಣ ಲಿಮಿಟೆಡ್ ಅಂತ 100 ಫೀಟ್ ರೋಡ್ ಅಲ್ಲಿ ಇರೋದು.
ಸಲ್ಲಾಪುರಿ.
ಸೊ ಈ ತರ ನಿಮಗೆ ಪ್ರತಿಯೊಂದು ಗಾಂಧಿನಗರದಲ್ಲಿ ನೋಡಿ, ಕಲ್ಪನಾ ಎಂಟರ್ಪ್ರೈಸ್ ಅಂತ ಹೇಳಿ 1-2 ಕೋಟಿ ಹತ್ತತ್ರ ಕೆಂಪೇಗೌಡ ರೋಡ್ ಅಲ್ಲಿರೋ ಕಲ್ಪನಾ ಎಂಟರ್ಪ್ರೈಸಸ್.
RR Nagar.
RR ನಗರಲ್ಲಿ ಮಾಲಾ ಚನ್ನಬಸಪ್ಪ ಮತ್ತೆ BS Channabasappa ಅಂತ ಹೇಳಿ ಅವರು ಒಂದು 75 ಲಕ್ಷದವರೆಗೂ ತೆರಿಗೆ ಕೊಡಬೇಕು. ಲಾಸ್ಟ್ ಒಂದೇ ವರ್ಷದ್ದು ಕೊಟ್ಟಿಲ್ಲ.
DS Max.
ಆಮೇಲೆ DS Max company ಇರ್ಬೋದು. ಸೊ ಈ ತರ ನೀವು ನೋಡ್ತಾ ಹೋದ್ರೆ ಇವನಲ್ಲಿ BMRC ಅಲ್ಲೂ ಬರುತ್ತೆ, KSRTC ಬರುತ್ತೆ, ಇನ್ನು ಬೇರೆ ಬೇರೆ ಸರ್ಕಾರಿ ಸಂಸ್ಥೆಗಳಲ್ಲೂ ಬರುತ್ತೆ.
ಪ್ರತಿ ಝೋನ್ ಅಲ್ಲಿ 50-50 ಕ್ಕಿಂತ ಹೆಚ್ಚಾಗಿರುವಂತ ಮೈನ್ ಡಿಫಾಲ್ಟ್ಗಳು ಕೊಟ್ಟಿದ್ದಾರೆ.
ರಾಜಕೀಯ ಪ್ರಭಾವಿಗಳು.
ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಇದರಲ್ಲಿ ಯಾವ ಪಕ್ಷದವರ ಕೈವಾಡ ಜಾಸ್ತಿ ಇದೆ ಅಂತ ಹೇಳ್ತೀರಾ?
ಏನು
ಆಡಳಿತ ಪಕ್ಷನ, ವಿರೋಧ ಪಕ್ಷನ?
ಎಲ್ಲಾ ಪಕ್ಷಗಳು, ಯಾಕಂದ್ರೆ ಇದು ಅಲ್ಲ, ಇವಾಗ ನೋಡಿ, ಈ ತೆರಿಗೆ ಎಲ್ಲಿಂದ ಪೆಂಡಿಂಗ್ ಇದೆ ಅಂತ ನೀವು ನೋಡಿದ್ರೆ 18, 19, 20, 21, 22, 23.
ಅಲ್ಲ, ಓವರ್ ಆಲ್ ಮೆಜಾರಿಟಿ.
ಸೊ ಈ ತರ ನಿಮ್ಗೆ ಲಾಸ್ಟ್ 5 ವರ್ಷದಿಂದ ನಿಮ್ಗೆ ಮಾಹಿತಿ ಇದೆ. ಸೊ ಆ ಟೈಮ್ ಅಲ್ಲಿ 5 ವರ್ಷದ ಹಿಂದೆ ಮೊದಲು ಕಾಂಗ್ರೆಸ್ ಮತ್ತೆ JDS ಒಂದು ಸಮ್ಮಿಶ್ರ ಸರ್ಕಾರ ಇತ್ತು. ಅದಾದ್ಮೇಲೆ ಒಂದು ಈ ಬಿಜೆಪಿ ಒಂದು ಅನೈತಿಕ ಸರ್ಕಾರ ಬಂತು 4 ವರ್ಷ. ಇವಾಗ ಮತ್ತೆ ಕಾಂಗ್ರೆಸ್ ಬಂದಿದೆ, 1.5 ವರ್ಷ ಆಗ್ತಾ ಬಂತು. ಸೊ ಪ್ರತಿಯೊಬ್ರು, ಅದು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, JDS ಆಗಿರ್ಲಿ, ಇದೆಲ್ಲದಕ್ಕೂ ಸಹಕರಿಸಿಕೊಂಡೇ ಬಂದಿದ್ದಾರೆ. ಯಾರೊಬ್ರು ನಿಜವಾಗ್ಲೂ ಬೆಂಗಳೂರಿನ ತೆರಿಗೆ ಏನ್ ಬರ್ಬೇಕು, ಆಸ್ತಿ ತೆರಿಗೆ, ಅದ್ರ ಬಗ್ಗೆ ಯಾರನ್ನು ಫೋಕಸ್ ಮಾಡ್ತಾ ಇಲ್ಲ. ತಮಗೆ ಎಷ್ಟು ಕಮಿಷನ್ ಬರುತ್ತೋ ಅದಕ್ಕೆ ಮಾತ್ರ ಅವ್ರು ಸಹಕರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಈಗ ಅದ್ ನೋಡಿ, ತಾವು ಎಂಬಸಿ ಹೇಳಿದ್ರಿ, ಸಲಾರ್ಪುರಿ ಹೇಳಿದ್ರಿ, ನಾರ್ವಿಕ್ ಹೇಳಿದ್ರಿ. ಇದು ಸಣ್ಣ ಮಕ್ಳು ಕೇಳಿದ್ರು ಹೇಳ್ತಾರೆ ಯಾರಿದ್ರು ಓನರು ಅಂತ. ಮುಂದಿನ ದಿನದಲ್ಲಿ ಬಿಡ್ತೀರಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ಕೇಳ್ತಾ ಇರೋದು, ಒಟ್ಟಾರೆಯಾಗಿ ಮೆಜಾರಿಟಿ ಯಾರಿರ್ಬೋದು? ಕಾಂಗ್ರೆಸ್ ಇರ್ಬೋದು. ಧೈರ್ಯವಾಗಿ ಹೇಳಿ, ಕಾಂಗ್ರೆಸ್ ಇಲ್ಲ ಬಿಜೆಪಿ?
ಅಲ್ಲ, ನಾನು ಹೇಳ್ತಿರೋದು ಬರೀ ಆ ಮೂರು
ಮೂರು ಪಕ್ಷದವರು ಇದ್ದಾರೆ.
ಮೆಜಾರಿಟಿ.
ಕಂಪನಿ ಅಷ್ಟೇ ಅಲ್ಲ, ನೀವು ಇಲ್ಲಿ ನೋಡ್ತಾ ಇದ್ರೆ ಒಂದೊಂದು ಝೋನ್ 50 ಕೊಟ್ಟಿದ್ದಾರೆ.
ಅದೇ, ಅದೆಲ್ಲ ಒಂದು ಸಮ್ಮರೈಸ್ ಮಾಡಿದಾಗ ಯಾರು ಇರ್ಬೋದು ಮೇನ್?
ಎಲ್ಲಾ ಪಾರ್ಟಿಯವರು ಇದ್ದಾರೆ. ಬಿಜೆಪಿ ಕಾಂಗ್ರೆಸ್ ಇಬ್ಬರಲ್ಲೇ ಮೆಜಾರಿಟಿ ಇರೋದಿಲ್ಲಿ.
ಹಾ, ಅದು ಬೇಕಾಗಿರೋದು.
ಹೌದು, ಬಿಜೆಪಿ ಕಾಂಗ್ರೆಸ್ನ ಅತಿ ಹೆಚ್ಚು ಸಪೋರ್ಟೆಡ್ ಜನರದು ಇಲ್ಲಿದೆ.
JDS ನಲ್ಲೂ ಕುಟುಂಬದವರು ಇದ್ದಾರೆ,
MLAಗಳು ಇವ್ರದ್ದು ಇದೆ.
ಕುಟುಂಬಸ್ಥರು ಇದ್ದಾರೆ.
ಅದು ನೋಡಿ ಸರ್, ಹೆಂಗಾಗಿದೆ ಅಂದ್ರೆ ಒಂದೊಂದು DX Max ಇಂದ ಒಂದೊಂದು ಸಮುಚ್ಚಯಗಳು ಬರುತ್ತಲ್ವ.
ಸರ್, DS Max ಎಷ್ಟು ಕೊಡ್ಬೇಕು?
ಈಗ ಒಂದು ಅಪಾರ್ಟ್ಮೆಂಟ್ ಅಂದ್ರೆ ಆ ಒಂದು ಅಪಾರ್ಟ್ಮೆಂಟ್ ಅಂದ್ರೆ ಒಂದು ಅಪಾರ್ಟ್ಮೆಂಟ್ 30 ಲಕ್ಷ, 35 ಲಕ್ಷ, ಆ ತರ ಬೇರೆ ಬೇರೆ ಝೋನ್ ಅಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಇದೆ ಅವ್ರದ್ದು. ಈಗ ನಿಮ್ಗೆ ಉದಾಹರಣೆ ಕೊಡ್ಬೇಕಂದ್ರೆ DX Max ಪರ್ವತ ಅಂತ ಒಂದಿರುತ್ತೆ, ಅದರಲ್ಲೇ 30 ಲಕ್ಷ ಕೊಡಬೇಕು ಪ್ರಾಪರ್ಟಿ ಟ್ಯಾಕ್ಸ್.
ಸೊ ಇದನ್ನ ಟ್ಯಾಕ್ಸ್ ಮಾಫಿಯಾ ಅಂತ ಏನಾದ್ರು ಕರೀತೀರಾ?
ಹೌದು,
ಖಂಡಿತ.
ಅಲ್ಲ, ಅದೇನೆ ರಿಯಲ್ ಎಸ್ಟೇಟ್ನವ್ರ ಅದೇ ಅಪಾರ್ಟ್ಮೆಂಟ್ ಕಟ್ತೆ ಈ ಕಡೆ
ಇಲ್ಲಿ ನೋಡಿ, ಸೌತ್ ಝೋನ್ ಅಲ್ಲಿ
ಹೌದು ಹೌದು.
ಸೌತ್ ಝೋನ್ ಅಲ್ಲಿ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಸುಬ್ರಹ್ಮಣ್ಯ ಕನ್ಸ್ಟ್ರಕ್ಷನ್ಸ್ ಅಂತ ಎಲ್ಲಿದೆ? Gurappanapalya, Bannerghatta road, main road ಇದೆಯಲ್ಲ, ಅಲ್ಲೇ ಇರೋದು. 2014-15ರಿಂದ ಕೊಡಬೇಕು ಟ್ಯಾಕ್ಸ್. 38.75 ಕೋಟಿ ತೆರಿಗೆ ಉಳಿದಿರೋದು, ಕೊಡ್ಬೇಕಾಗಿರೋದು, ಇನ್ನು ಇದುವರೆಗೂ ಕೊಡ್ತಾ ಇಲ್ಲ. ಆಮೇಲೆ BMTC managing director, 80 feet road, Koramangala main road ಅಲ್ಲಿ 2 ಕೋಟಿ 83 ಲಕ್ಷ ಕೊಡ್ಬೇಕು BMTC ಅವರು BBMPಗೆ. ಸೊ ಅದನ್ನು ಕೊಡ್ತಾ ಇಲ್ಲ. ಸೊ ಈ ತರ ನೀವು ನೋಡ್ತಾ ಇದ್ರೆ ಪ್ರತಿಯೊಂದು ಝೋನಲ್ಲೂ ಒಬ್ರಲ್ಲ ಒಬ್ರು ಈ ತರ ಪ್ರಭಾವಿಗಳು ತೆರಿಗೆಗಳನ್ನ ಕಟ್ಟಬೇಕಾಗಿದೆ.
ಸೊ ಈಗ ನಾರ್ವಿಕ್ ಹೋಲ್ಡಿಂಗ್ಸ್ ಮತ್ತೆ ಎಂಬಾಸಿ ಅವರು ನೀವು ಹೇಳ್ದಂಗೆ ಎಷ್ಟೋ ಲಕ್ಷ ವಂಚನೆ ಮಾಡಿದಾರಲ್ಲ, ತೆರಿಗೆ ವಂಚನೆ.
64.5 ಕೋಟಿ
64.5 ಕೋಟಿ.
64.5 ಕೋಟಿ.
ನರ್ವಿಕ್ ಹೋಲ್ಡಿಂಗ್ಸ್.
ಸೊ ಇವ್ರಿಗೆ BDA complex ಕಟ್ಟೋ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ
ಕೊಟ್ಟಿದ್ದಾರೆ.
ಹೌದು.
ಹೇಳ್ತಾ ಇದ್ದೀರಾ. ಸೊ ಇದ್ರ ವಿರುದ್ಧವಾಗಿ ಏನಾದ್ರು ಪ್ರತಿಭಟನೆ ಮಾಡುವಂತ ಅವಕಾಶ ಇದೆಯಾ?
ಅಲ್ಲ, ಖಂಡಿತ ನಾವು ಈಗ OTS scheme ಅಂತ ಏನು ಇವಾಗ ಸರ್ಕಾರ ತಂದಿದೆ, ನೋಡೋಣ ಇವಾಗ ಅದ್ರಲ್ಲಿ ಏನ್ ಪ್ರಗತಿ ಕಾಣುತ್ತೆ, ಅದರಿಂದನೂ ಇನ್ನ ಯಾರು ಈ ಲಿಸ್ಟ್ ಇಂದ ಹೊರಗಡೆ ಉಳಿತಾರೆ ಅವಾಗ ನಾವು ಮಾಡೋಣ ಅಂತ. ಆದ್ರೆ ಈ ತರ ಒಂದು ಸೀರಿಯಸ್ ಡಿಫಾಲ್ಟರ್ಸ್ಗೆ ಈ ರೀತಿಯ ಗುರುತರವಾದ ಟ್ಯಾಕ್ಸ್ ಅಂದ್ರೆ ಕಟ್ಟಡಗಳನ್ನ ಕಟ್ಟತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಸರ್ಕಾರಿ ಕಾಮಗಾರಿಗಳನ್ನ ಕೊಡ್ತಕ್ಕಂಥದ್ದು, ಮತ್ತೆ ಅವ್ರ ಹತ್ರ ಇಂದ ನಾವು ಯಾವ ರೀತಿ ಒಂದು ಪಾರದರ್ಶಕತೆ ಮತ್ತೆ ಒಂದು ಕೆಲಸಗಳನ್ನ ನಾವು ನಿರೀಕ್ಷೆ ಮಾಡ್ಬೋದು. ಸೊ ಇದು ಮುಂದೆ ತುಂಬಾನೇ ಇದು. ಮತ್ತೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈ ಕಳೆದ 4 ವರ್ಷದಿಂದ BBMP ಚುನಾವಣೆ ನಡೆದಿಲ್ಲ. ಈ ಚುನಾವಣೆ ನಡೆದಿಲ್ಲ, ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಉತ್ತರಾದಿತ್ವ ಮಾಡಿದ್ದಾರೆ ಇದಕ್ಕೆ. ಆದ್ರೆ ನಾವು ಇದನ್ನ ಅಕ್ಷಮ್ಯವಾಗಿ ನಾವು ಖಂಡಿಸ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ MLAಗಳು ಕಂಟ್ರೋಲ್ ಮಾಡ್ತಾ ಇದ್ದಾರೆ. 28 ಜನ MLAಗಳು. MLAಗಳು ಮುಂದಿನ ದಿನಗಳಲ್ಲಿ ಉತ್ತರಾದಿತ್ವವನ್ನ ತಗೊಬೇಕು. ಇದರ ಸಂಪೂರ್ಣ ಜವಾಬ್ದಾರಿ. ಯಾಕಂದ್ರೆ ಇಲ್ಲಿ MLA ಅವರ ಕೃಪಾ ಕಟಾಕ್ಷ ಇಲ್ದಂಗೆ ಯಾರು ಈ ರೀತಿಯ ದೊಡ್ಡ ದೊಡ್ಡ ಏನು ಬಿಲ್ಡರ್ಸ್ ಆಗ್ಬೋದು, ಪ್ರತಿಷ್ಠಿತ ಅಂತ ಏನು ನೇಮ್ ಬೋರ್ಡ್ ಹಾಕೊಂಡಿರ್ತಕ್ಕಂಥ ವ್ಯಕ್ತಿಗಳು, ಇವರೆಲ್ಲ MLA ಅವರ ಒಂದು ನೆಗ್ಲಿಜೆನ್ಸ್ ಇಂದ ಟ್ಯಾಕ್ಸ್ ಅನ್ನ ಕಟ್ತಾ ಇರ್ತಕ್ಕಂಥ ಕೆಲಸಕ್ಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಇದರ ಉತ್ತರಾದಿತ್ವವನ್ನ MLAಗಳು, ಬೆಂಗಳೂರಿನಲ್ಲಿರ್ತಕ್ಕಂಥ 28 MLAಗಳು ತಗೋಬೇಕು. ಮತ್ತೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಉಗ್ರವಾದ ನಾವು ಹೋರಾಟವನ್ನು ಸಹ, ಕರ ನಿರಾಕರಣ ಚಳುವಳಿಯನ್ನು ಸಹ ಪ್ರಾರಂಭ ಮಾಡಬೇಕಾಗ್ತದೆ ಇದೇ ರೀತಿಯ ನಿರ್ಲಕ್ಷ್ಯ ಮುಂದುವರೆದು.